ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮಧ್ಯಾಹ್ನದ ಸ್ವಾಗತ. ಫ್ರೆಂಡ್ಸ್, ನಾನೀಗ ತೋರಿಸ್ತಿರೋದು ಕೊಬ್ಬರಿ ಹೆಂಗೆ ಹೊಡಿತಾರೆ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ನಾಲ್ಕು ಜನ ಕೊಬ್ಬರಿ ಹೊಡಿತಾರೆ. ಮತ್ತು ಅದನ್ನು ನಾನು ಅದ್ರ ಚಿಪ್ಪನ್ನ ತಗೊಂಡೋಗಿ ಆಚೆ ಹಾಕ್ತಿದ್ದೆ. ಫ್ರೆಂಡ್ಸ್, ಇದು ಕೌಟು, ಈ ಕೌಟಿಗೂ ಬೆಲೆ ಬೆಲೆ ಇದೆ, ಅದು ವೇಸ್ಟ್ ಪಾರ್ಟಿಕಲ್ಸ್ ಆದ್ರೂ. ಮತ್ತು ಇವೆಲ್ಲ ಕೊಬ್ಬರಿ ತುಂಬಿರೋದು ಜೂಟ್ ಬ್ಯಾಗಲ್ಲಿ. ಸೊ ಫ್ರೆಂಡ್ಸ್, ನಮ್ಮ ಅಪ್ಪ ಅವರು ಕೌಟ ನೆಪ್ತಿದ್ರು ನೋಡ್ಬೋದು. ಇದು ಕೊಬ್ಬರಿ ಫುಲ್ ಆರ್ಗ್ಯಾನಿಕ್, ಒಂದು ವರ್ಷ ಇಟ್ಟು ಪ್ರೊಸೆಸ್ ಮಾಡಿರೋ ಕೊಬ್ಬರಿ ಇದು ನೋಡ್ಬೋದು. ಇದನ್ನು ಜೂಟ್ ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಮಾರ್ಕೆಟಿಂಗಲ್ಲಿ ಮಾರ್ತೀವಿ. ಫ್ರೆಂಡ್ಸ್, ಇದು ಚಿಪ್ಗಳು, ಚಿಪ್ಗಳಿಗೂ ಏನು ಬೆಲೆ ಇಲ್ಲ ಅಂತ ಅಲ್ಲ, ಇದು ಒಂದು ಕುಂಟ ಒಂದು ಟನ್ನಿಗೆ ಹದಿನಾಲ್ಕು ಸಾವಿರ ವ್ಯಾಲ್ಯೂ ಇದೆ. ಫ್ರೆಂಡ್ಸ್, ನೀವು ನೋಡ್ಬೋದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಲ್ಲಿ. ಬಾಯ್.